ನನ್ನ ಜೊತೆಗೆ, ನನ್ನ ನಂಬಿಕಸ್ಥರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ 6ನೇ ದಿನ, 2025ನೇ ವರ್ಷದ 10ನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಗಣೇಶಪುರ ಗ್ರಾಮದಲ್ಲಿ ಮೊದಲ ದಿನದಂದು, ಖಾಲಿ ಹೊಲಗಳು, ಕೊಳಗಳು ಮತ್ತು ಹಚ್ಚ ಹಸಿರಿನ ಸಸ್ಯಗಳ ನಡುವೆ ಅನೇಕ ಇರುತ್ತದೆಯೇ? ಅವರು ಬೈಬಲ್ನಿಂದ ತಮ್ಮ ಒಂದು ಮಾತುಗಳಲ್ಲಿ ಹೀಗೆ ಹೇಳಿದರು. ಎರಡನೇ ಥೆಸಲೋನಿಕದವರಿಗೆ ಬರೆದ ಪತ್ರದ ಅಧ್ಯಾಯ 1, ವಚನಗಳು 11 ಮತ್ತು 12ರಲ್ಲಿ, ಅವರು ಹೀಗೆ ಹೇಳಿದರು, ಆದ್ದರಿಂದ ನಾವು ಯಾವಾಗಲೂ ನಿಮಗಾಗಿ ಪ್ರಾರ್ಥಿಸುತ್ತೇವೆ. ನಮ್ಮ ದೇವರು ನಿಮ್ಮನ್ನು ಈ ಕರೆಗೆ ಅರ್ಹರೆಂದು ಪರಿಗಣಿಸಲಿ, ಮತ್ತು ಒಳ್ಳೆಯದಕ್ಕಾಗಿ ಪ್ರತಿಯೊಂದು ಬಯಕೆಯನ್ನು ಮತ್ತು ನಂಬಿಕೆಯ ಪ್ರತಿಯೊಂದು ಕೆಲಸವನ್ನು ಶಕ್ತಿಯಿಂದ ನಿಮಗೆ ನೀಡಲಿ. ನಮ್ಮ ದೇವರು ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯ ಪ್ರಕಾರ ನಮ್ಮ ಕರ್ತನಾದ ಯೇಸುವಿನ ಹೆಸರು ನಿಮ್ಮಲ್ಲಿ ಮತ್ತು ನೀವು ಆತನಲ್ಲಿ ಮಹಿಮೆ ಹೊಂದಲಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.